ಖುಷಿ ಅಂಬಾಕು ಶೂಟ್ ಕರ್, ಅಂಬಾಕು ಶೂಟ್ ಕರ್. ಹಾ ಕ್ಯಾ ಯಾಕಂತಂದ್ರ ಅದು ಟ್ರಾಲಿ ಬ್ಯಾಗ್ ದೊಡ್ಡದಾಗತ್ಲ, ಅದು ಬ್ಯಾಗ್ನಾಗ ನಂದು ನಿಂದ್ರಲ್ಲ ಅನ್ಕೊಂಡು ನಾವ್.
ಈಗ ಮಸ್ತಾಗಿ ಊಟ ಮಾಡಿ ಮುಕ್ಕೊಳಕತ್ತಿ ನೋಡ್ರಿ. ನಮ್ ತಂಗಿ ಲಾಗ ಆಕಿನ ಮೊಬೈಲ್ ಚಾಲೂ ಐತಿ, ನಂದು ಈಗ ಎಡಿಟಿಂಗ್ ಚಾಲೂ ಐತಿ ನೋಡ್ರಿ ಫ್ರೆಂಡ್ಸ್.
ಹ್ಮ್
ಇಬ್ಬರದು
ಹ್ಞೂ ಇಡಂಗ್ ಇಡಂಗ್
ಕನ್ನಡ ಅಂದ್ರೆ ಕಂಪನಿ ಲಿಕ್ವಿಡ್ ಐತ್ರಿ ಇದು.
ಕೈ ಐತಿ ಕಣಿ
ಏನ್ ಐತ್ರಿ?
ಬಿಲ್ಲು ನೀವು ಒತ್ಕೋಬೇಡಪ್ಪ, ನಿನ್ಗೆ ಒತ್ಕೊಳ್ಳೋದಾಗಲ್ಲ ಅವನ್ನ.
ಹಾಯ್ ಸತ್ತಕ್ಕ.
ಹಾಯ್, ನಾನು ಆಗಲೇ ಹಾಯ್ ಮಾಡ್ತೀನಿ.
ಅಲ್ಲ ನೋಡ್ರಿ ಸವಿತಾ. ಫ್ರೆಂಡ್ಸ್ ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದೀರಿ ಅನ್ಕೊಂಡು ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಲಾಗು ತೋಟಕ್ಕೆ ಬಂದೇವ್ರಿ, ನಮ್ಮ ಮನೆ ತೋಟಕ್ಕೆ ನಿಂಬೆ ಹಣ್ಣು ಹರಿಯಾಕತ್ತೀವಿ. ಈಗಾಗಲೇ ಎಷ್ಟೊಂದು ಬದ್ನಿಕಾಯಿನ ಹರಿದೀನಿ, ಯಾಕಂದ್ರೆ ನಾನೀಗ ಊರಿಗೆ ಹೊಂಟೀನಿ ನೆರಿಬೆಂಚಿಗೆ. ಹಾಗಾಗಿ ಒಂದಷ್ಟು ಹಣ್ಣುಗಳನ್ನು ಹರಿದು ನೆರಿಬೆಂಚಿಗೆ ಒಯ್ದ್ರಾತ ಅನ್ಕೊಂಡು. ಇಲ್ಲಿ ನೋಡ್ರಿ ಎಂಥ ದೊಡ್ಡ ಬೌವ ಐತಿ ಇಲ್ಲಿ, ಬೌವ ಬೌ ಬೌ ಬೌ. ನಮ್ಮ ಮನೆಯವರು ನಿಂಬೆ ಹಣ್ಣು ಹರಿಯಾಕತ್ತಾರ, ನಾವು ಕೂಡ ನಮ್ಮ ಮನೆಯವ್ರಿಗೆ ಒಂಚೂರು ಹೆಲ್ಪ್ ಮಾಡೋಣ ಅನ್ಕೊಂಡು ನಮ್ಮ ಹೋಮೋಜಿನ ಇಲ್ತ ಯಪ್ಪ ರಗ್ಗುಡ್ ಬಿದ್ದಾವ ಯಪ್ಪು ತಳಗ. ನಾವು ಮೊನ್ನೆ ಸಲ ಹೋಗಾಗ ಇನ್ನೂ ಹೂನು ಇದ್ದಿಲ್ಲ, ಏನೂ ಇದ್ದಿಲ್ಲ ನೋಡು. ಹೋಮು ಹಾಯ್ಕರ್, ಓಮ್ ಹಾಯ್ಕರ್, ಎದಿಕೋ. ಹ್ಮ್ ಹ್ಮ್ ಎದಿಕೋ ಲಿಂಬು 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 ಲೋ ಲೋ. ಓ ಯಪ್ಪ ಮುಳ್ಳ ಮುಳ್ಳು. ಅಪೇ ಅಪೇ ವಿಡಿಯೋ ಕಟ್ ಮಾಡ್ತೀನಿ ರೀ, ಕೆಲ್ಸ ಆಗಲ್ಲ ಬಡ ಬಡ.
ಏ ನೀ ಜೋತ್ ಬೀಳ್ತಾನ ಮಾಮ ಅಂತಿರ್ತಾನೆ.
ಫ್ರೆಂಡ್ಸ್ ಬರ್ರಿ, ನಾವೀಗ ನೆರ್ಬೆಂಚಿಗೆ ಬಂದ್ವಿ ಅಗಳಕ್ಕೆ. ಅಪ್ಪು ಹಾಯ್, ಮಾಮ ಹಾಯ್.
ಹಾಯ್ ಹಾಯ್. ಏ ನಮ್ಮನ್ನ
ನಮ್ಮ
ಬಾಯ್ ಬಾಯ್.
ತಗೋ ನಿಮ್ ಲಾಗ್ದಾಗ.
ಅಲ್ಲ ನಮ್ಮ ಮಾಮನ ಮನ್ಯಾಗ ಹೊಂದ್ಕೊಳ್ಳ ಅಂತ ದಂಡ ಯಾರ ಮನ್ಯಾಗೂ ಹೊಂದ್ಕೊಳ್ಳಲ್ಲ.
ಆಂಟಿನೊಂದಿಡ್ತು ಆಂಟಿ, ಆಂಟಿನೊಂದಿಡ್ತು ನಿಮ್ ಲಾಗ್ದ.
ಹೌದು
ಏ ಯವ್ವ ದನಿಯ ಒಮ್ಮೆ ಚಿನ್ನ ದನಿ
ಹೌದವ್ವ, ಮೊದ್ಲ ಚಂದ ಇದ್ದು ಕರೆ ಚಿನ್ಯ
ಮೀಸಿ ಪೀಸಿ ಬಂದು ದೊಡ್ಡ ಆಗ್ಬಿಟ್ಟಲ್ಲ ಯವ್ವ.
ಏನ್ ಜಾಣ ಒಂದ
ಖುಷಿ ಹಾಯ್, ಖುಷಿ ಹಾಯ್.
ಹೌದ
ನಮ್ ಖುಷಿ ನೋಡ್ರಿ. ಪಿಲ್ಲು ಹಾಯ್.
ನಾಲ್ಕು ಜನಕ್ಕೆ ಬೆಲ್ಲ ಹಾಕು.
ಹಾ ನಮ್ ಪಿಲ್ಲ ನೋಡ್ರಿ. ಏನ್ ಏ
ಗೊತ್ತೈತೆ ಒಂದ್ ನೀಟರ ಈಗ.
ಗೊತ್ತಿರೋದಂತ ಬಾಳೆ ಮಾಡ್ಯಾನ ನಮ್ಮ ಮಾಮ.
ನಾವು ತಂದಿದ್ದೀವಿ ಆದ್ರೆ ಅಲ್ಲಿ
ಏನಾತಲ್ಲಿ ಏ ಏನ್ ಮಾಡ ಮಾಡೋ ಸರ್ತಿ ಬಾಯಾಗ ಹಾಕೊಂಡ್ ತಿಂತಾಳ.
ಐತಿ ಬ್ಯಾಗ್ನಾಗ ಐತಿ. ಅಯ್ಯೋ
ಇದು ಹಾ ಇದು ಕನ್ನಡ ಅಂದ್ರೆ ಕಂಪನಿ ಲಿಕ್ವಿಡ್ ಐತ್ರಿ ಇದು.
ಹ್ಞೂ ಇಡಂಗ್ ಇಡಂಗ್
ಕೈ ಐತಿ ಕಣಿ
ಏನ್ ಐತ್ರಿ?
ಬಿಲ್ಲು ನೀವು ಒತ್ಕೋಬೇಡಪ್ಪ, ನಿನ್ಗೆ ಒತ್ಕೊಳ್ಳೋದಾಗಲ್ಲ ಅವನ್ನ.
ಹಾಯ್ ಸತ್ತಕ್ಕ.
ಹಾಯ್, ನಾನು ಆಗಲೇ ಹಾಯ್ ಮಾಡ್ತೀನಿ.
ಅಲ್ಲ ನೋಡ್ರಿ ಸವಿತಾ ಲೈಫ್ ಕನ್ನಡ ಲಾಗರು ಲಾಗ್ ಮಾಡಕತ್ತಾರ.
ಆ ಕಡೆನೂ ಕೆಲಸ ಚಾಲು ಅದ್ರಿ, ಈ ಕಡೆನೂ ಕೆಲಸ ಚಾಲು ಅದ್ರಿ ಸದ್ಯಕ್ಕ.
ಈಗ ನನ್ ಮೊಬೈಲ್ ನೀ ಬರಾತಿ, ನಿನ್ ಮೊಬೈಲ್ ನಾ ಬರಾತೀನಿ, ಇಬ್ರು.
ಹ್ಮ್ ಇಬ್ರು ಹಂಗ ಮಾಡಾಕತ್ತೀವಿ ನೋಡ್ರಿ ಸದ್ಯಕ್ಕ. ಫ್ರೆಂಡ್ಸ್ ಇಬ್ಬರು ಲಾಗ್ಗಳು ಏನ್ ಏರಿದರು ಬರ್ತಾವ್ರಿ ನೋಡಿ ಸಪೋರ್ಟ್ ಮಾಡ್ರಿ.
ಸೂಪರ್. ಇಂಥ ಚಾ ಗಟ್ಟನ್ ಚಾ ಕುಡಿತೀನಿ ಇಲ್ಲ ನಂಗೆ ಬಂದಾಗಿನ ಸುಟ್ಟು.
ಅಲ್ಲ ಹಾಕಿಲ್ಲ ಅಕ್ಕಿ ನೆಗಡಿ ಬಂದಿತ್ತು ಅದು ಎಲ್ಲರಿಗೂ ಬೇಕು.
ಫ್ರೆಂಡ್ಸ್, ನಮ್ ತಂಗಿ ಚಾನಲ್ ನೋಡಿ ಸಪೋರ್ಟ್ ಮಾಡ್ರಿ ಎಲ್ಲಾರು.
ಇದು ತಗೊಂಡಿರೇನ್ರಿ? ಇದು ತಗೊಂಡಿರಲ್ರಿ ತಪ್ಲ.
ಇಬ್ರು ವಾದಿ ಬೀದಿ ವಿಡಿಯೋ ಹಾಕ್ತಿವಿ.
ಅದು ಎಲ್ಲ ತಿಂತಿದ್ದವ್ರಿ.
ಎರಡು ಚಾನಲ್ ನೋಡಿ ಲೈಕ್ ಶೇರ್ ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ರಿ.
ಮೊನ್ನೆ ನಮ್ಮ ಹೆಣ್ಮಗಳ ಮಗಳು ಮದುವೆ ಆಗಿತ್ತಲ್ರಿ, ಹೋಗಿ ಅಲ್ಲಿ ಬರಾಟಿಗೆ ಬಾಳೆ ಗಿಡ ತಿಂದಾವು, ಅವನ್ ತಿಂದಾವು.
ಚಾ ಕುಡಿ ಬರ್ರಿ ಫ್ರೆಂಡ್ಸ್. ನಾ ಚಾ ಕುಡಿದು ಅವ್ರ ಲಾಗ್ದಾಗ ಬರ್ತಾ, ನಮ್ಮ ಲಾಗ್ದಾಗ ಬರಲ್ಲ. ದರ ದನಿ ಅಷ್ಟೇ ಕೇಳತ್ತ. ಹಾ, ಚಾ ಕುಡಿ ಬರ್ರಿ.
ಬಾಳೆ ಗಿಡ ಎಟ್ ಎತ್ತರಾಗಿತ್ತಿಲ್ಲ ಸರು,
ನಮ್ದು ಸದ್ಯಕ್ಕೆ ವಾತಾವರಣ ಮಾಡ
ಹ್ಮ್
ಎಲ್ಲ ತಿಂದ್ಬಿಟ್ಟ ನೋಡು.
ಮುಸ್ಕಿದ ವಾತಾವರಣ ಆಗೈತ್ರಿ ಫ್ರೆಂಡ್ಸ್.
ಏನ್ ತಿಂದವು?
ಎಲ್ಲರೂ ಸದ್ಯಕ್ಕೆ ಚಾ ಪಾರ್ಟಿ
ಹ್ಞೂನ್ರಿ. ಆ ಇದ್ರ
ಏನ್ ತಿಂದವು?
ಮಾಡಾಕತ್ತೀವ್ರಿ.
ದಸರಾ ಗಿಡಕ್ ಬಿಡಾಕತ್ತಿ ಸರ್ವೆ.
ಚಾ ಪಾರ್ಟಿ ಮಾಡಿ ನಿಮ್ ಜೊತೆ ಸಿಗ್ತೀವ್ರಿ.
ಎಲ್ಲಿ ಎಲ್ಲಿ ಗಿಡ ಎಲ್ಲಿ ಗಿಡ ಹಚ್ಚಿಲ್ರಿ?
ಆರ್ ತಿಂದವ
ಎಲ್ಲಿ ಗಿಡ ಅದು ಏನ್ ಮುಂದೆ ಯಾರ ಕುಡಿ ತುಟ್ಟಿದ್ರಿ, ಹಂಗಾಗಿ ಒಣಗಿತದು. ಇದು ಇದು ಬೇಕಾದ್ರೆ ಟ್ಯಾಕ್ಟ್ರಾಗಿತ್ತು ಇದು ಇದ್ರದ್ದು ಚಾರಾಗ ಎಲ್ಲಿರಿ
ಉಮಿ
ನೋಡ್ತೀವಿ ತಡ್ರಿ ಸರ್, ಎಲ್ಲಿದಾರ ಈಗ ಈಗ ಹತ್ತಿರ ಕೈ
ಹಣ್ಣು ಹಾಲಿಗೆ ಕೈ ಹಾಕ್ಯಾನ ಮತ್ತ.
ಹಿಂದಿ ಮಾತಾಡಪ್ಪ.
ತೋರಿಸ್ತೀವಿ ಮತ್ತೆ.
ಆ ಕುಂಟ
ಮಾಮ ನಮ್ಮನ್ ನೋಡಕ್ ಬಂದ್ರ ಹಂಗ ಅಂತಿದ್ದ ಅವಾಗ. ಏ ಯಾರ ಬರ್ರಿ, ನಮ್ ಕನ್ಯಾ ಪಸಂದ್ ಅದಾವ ಅಂತಿದ್ದ ಮಾಮ ಒಮ್ಮೆ.
ಎದ್ರ ತೆಗಿಬೇಕು, ಎದ್ರ ತೆಗಿಬೇಕು.
ಆ ಅದೇ ಮತ್ತ.
ನಾವ್ ಚಂದಿದ್ದಲ್ಲ ನಮ್ ಮಕ್ಳು ಚಂದ ಅದಾವ.
ಏ ನಮ್ಮ ಹೋಗ್ತಾವ, ನಿಮ್ಮ ಹೋಗ್ತಿಲ್ಲ.
ಅಯ್ಯಯ್ಯೋ,
ಏ ಅಪ್ಪು, ಮೊದಲ ನಮ್ದು ರಿಲಯನ್ಸ್ ಫೋನ್ ಇತ್ತ. ಆ ಫೋನಿಗೆ ಮಾಮ ಒಂದ್ಸಲ ಫೋನ್ ಹಚ್ಚಿದ್ನಂತ. ನಾನ್ ನೆರ್ಬೆಂಚಿ ಮಲ್ಲಣ್ಣ ಅಂದಂತ ಹಾಕಿದ್ರ ನಮ್ಮ ಅವ್ವ ಬಂದಿಂದ ಹೇಳ್ತೀನಿ ನಾಳೆ ಅಣ್ಣ ಅಂದ್ಲಂತ.
ಹೊಸ ಫೋನ್ ಹಚ್ಚಿದಾಗ
ನಾನೇ ನೆರ್ಬೆಂಚಿ ಮಲ್ಲಣ್ಣ ಅಂತಂದರ.
ಇದು ಅವಾಗ ಎಲ್ರಿ ಫೋನ್ ಇದ್ದಿಲ್ಲ, ಇದು ಇದು ರೊಕ್ಕ ಹಾಕಿ ಮತ್ತೆ
ನಮ್ಮ ಮನ್ಯಾಗ ರಿಲಯನ್ಸ್ ಇತ್ತ ಅವಾಗ, ರಿಲಯನ್ಸ್.
ಇಕ್ಕಿ ಅಂದ್ರು ಅಂತ ನಾನು.
ಏ ಸಾಬೂನ್ ಪುಡಿ ಸ್ನೇಹಕ್ಕ ಪಿಲ್ಲು ತೆಗಿ. ಶ್ರೀ ಇಂತ ಮಸ್ತಿ ಮಾಡ್ಬೇಡ ನೀನು.
ಅವನು ಹವಾ ತಿರುಗಿ ಅಡ್ಡಾಡಕತ್ತ ನೋಡು ಅವನು.
ಅವ ನೋಡ್
ಇಲ್ಲ,
ಹಾಕ್ಬೇಡಮ್ಮ ಅದನ್ನ.
ಏ ಅಷ್ಟೇ ಹಾಕ್ಬೇಡುವ,
ಬಡಿತಾಳೆ ಬಡಿತಾಳೆ ಹೊಡಿತಾಳೆ ಬಡಿತಾಳೆ ನನ್ನ ಹೆಂಡತಿ.
ನನ್ನ ಹೆಂಡತಿ
ಮಂಜ ಪಂಜ ತಿಳಿಯುತ್ತೆ ಎಲ್ಲ ವಿಡಿಯೋ ಹಾಕ್ಬೋದು.
ಕೇಳ್ರಪ್ಪ ಕೇಳ್ರವ ಈ ಸುದ್ದಿ ಮಾಮ.
ಚಂದಾಗಿನ ಹೇಳಿ ಕುಂದ್ರಿಸಿ, ಚಂದಾಗ ಮಾಡು,
ಮಾಮಿಗ ಬಡಿಸೆ ಚಂದಾಗ ಮಾಡಿದ್ ಬರಲ್ಲ.
ಹೇಳಿ ಕುಂದ್ರಿಸಿ.
ಏ ಓಂ,
ಏ ರೊಕ್ಕ ತಗೋ ಬಾ.
ಏ ಶ್ರೀ ಬಾ.
ಚಪ್ಪಲ್ದಲ್ ಚಪ್ಪಲ್ದಲ್ಲ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮನೆಯವರು ಹುಡ್ರ ಊರಿಗೆ ಹೋಗ್ತಾರ.
ಏ ಹಾಕ್ ಹೊಲ್ದಾಗ ಹೋಗ್ಕೊಡಲ್ಲಿ ಹೋಗ.
ನಮ್ಮ ಶ್ರೀಗೆ ಕಣ್ ತಪ್ಪಿಸಿ ಹೋಗ್ಬೇಕು.
ಮಹೇಶ್ ಹೋಗಿ ಬರ್ರಿ ನಾ.
ಏ ಶ್ರೀ,
ಚಪ್ಲಿ ಹಾಕೋ ಶ್ರೀ.
ಆಂಟಿ.
ಜಲ್ದಿ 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 ನೀನು ಶ್ರೀ.
ಪಪ್ಪ ಒಂದ್ ಉಪ್ಪ ಕೊಡಪ್ಪ ತಿನ್. ಅಲ್ಲಿ ಒಯ್ರಿ, ಅಲ್ಲಿ ಒಯ್ದೆಲ್ಲ ಹರೀರಿ.
ಇಲ್ಲ ಇವಾಗ ಕರ್ಕೊಂಡ್ ನಾವು ಅಲ್ಲಿ ಅಂಗಡಿಗೆ ಹೋಗಂತೆ ಅವ್ರು
ಅಲ್ಲಿ ಹರೀರಿ.
ಕುಂದ್ರ ಮಮ್ಮಿ.
ಏ ಅಂಗಡಿಗೆ ಬ್ಯಾಡ, ಇಲ್ಲೇ ಮಗ್ಲೂರಿ. ಅವ್ನ ಕೈಯಾಗ ಜಲ್ಲಿ ಐತಿ, ಎಲ್ಲಾರು ಕುಂತ್ಕೊಂಡ್ ತಿನ್ರಲ್ಲ. ಬುಳಿ ಹುಳಿ ಚಂದ ಅದಾವ ಅವು.
ಹೇಳಕತ್ತೀನಿ.
ಚಪಾಯ ಏನ ಹೇಳಿದ.
ವಿಡಿಯೋ ಮಾಡಿದಿ.
ಏ ಬರ್ರ ಹೊಲ್ದಕ್ಕು.
ಬಾ ಬಾ ಆಯ್ ವಿಡಿಯೋ ಮುಚ್ಚ ಬಂದ್ ಮಾಡ್ದ ಮಾಡ್ ಮಾತಾಡ್ಬೇಕು, ಹಂಗ ಮಾತಾಡ್ಬಾರ್ದು. ಬಾ.
ಏಯ್ ಬದ್ನಿಕಾಯಿ ತುರ್ಕಾಕ್ ಬರ್ತಾನ ಬಾಯಾಗ.
ತಿನ್ಬೇಕು, ಆ ಅನ್ಬೇಕು.
ಹ್ಮ್ ಅಂತ.
ಚಪ್ಲಿ ಹಾಕೋ ಇಲ್ಲ ನೋಡಿಲ್ಲ.
ಏ ನಿಮ್ಮ ಕಾಮಿಡಿ ಬರ್ತಾ ಶಾರ್ಟ್ ಹಿಡಿದಾಗರ.
ಇಲ್ಲ ಎಲ್ಲಿ?
ಒಲೆ
ಖುಷಿ ಅವ್ರು ಬಾ.
ಲೈಲಾ.
ಮಾಮ ನೀ ಸಂಬತ್ತೆ ನಮ್ಮ ಅಕ್ಕ ಸಂಬತ್ತಪ್ಪ.
ಅಲ್ಲಿ ಅಲ್ಲಿ
ಏ
ನಮ್ಮ ಪಪ್ಪನ
ಕಾಣ್ಬಾರ್ದ ಅವೇನ ಅವೇ ಹಿಂಗ ಸೊಕಿನಿ
ನಮ್ಮ ಮಾತು ನಡೆಯಂಗಿಲ್ಲ.
ಯಾಕ ನಾ ನಿನ್ ಕ್ವಶನ್ ಏನ್ ಕೇಳಿದೆ, ನೀ ಆನ್ಸರ್ ಏನ್ ಮಾಡಿದಿ?
ಹಿಂಗ ಸೊಕಿನ
ಆಂಟಿ ನಾ ಹೇಳ್ತೀನಿ ನೋಡಿ.
ಆದ್ರ ನಿಮ್ಮ ಅಕ್ಕನ ಹೆಡ್ ಅಂತ ಹೇಳ್ದ.
ಹ್ಮ್ ಅಲ್ಲ, ನಾ ಸ್ಟೇಟ್ ಕೇಳ್ದೆ, ಸ್ಟೇಟ್ ನೀ ಬೆರಿಕೆ ನಮ್ಮ ಅಕ್ಕ ಬೆರಿಕೆ.
ಏ ಮಾಡ್ಬೇಡ್ರಿ
ಮಕ್ ಬೇಕು.
ಹೆಂಗ ಹೆಂಗ
ಹಾಂ
ಅಂದಲ್ಲ ಎಂತ ಮನಿ ಮಾಡ್ಯ.
ಹಾಂ, ಲಕ್ಷ್ಮಿ ಸ್ವಲ್ಪ ಮಾಡ್ಯಾಳ ಎಲ್ಲ.
ಇಲ್ಲ ಆಯ್ತು
ಇದೆಲ್ಲ ಮಾಡಿದ್ ನಮ್ಮ ಅಕ್ಕನೇ ಅಪ್ಪ.
ಹೌದು.
ಈಗ ನಮ್ಮ ಅಪ್ಪ ಮಾಡಕತ್ತಾನ.
ಹ್ಞೂ.
ನಮ್ಮ ಅಕ್ಕನೇ ನಮ್ಮ ಅಪ್ಪನೇ.
ಅದ್ನ ವಯ್ಯಪ್ಪ, ನೀ ಎದ್ರಾಗ ಹಾಕೊಂಡಕ್ಕಿ ಈಗ.
ಹರಿತದ ಅದ್ರಾಗೇನು.
ಇಲ್ಲ ಅರಲ್ಲ ಅಂತ ಪರಿ ದೊಡ್ಡ ದೊಡ್ಡ ಸಂತಿನ ಒಯ್ ತರ್ತಾರ ಅದ್ರಾಗ.
ಕ್ಯಾರಿ ಬ್ಯಾಗ್ ಕೊಡು. ಹೇಗೆ ನಿಂಬೆ ಮೊಸರು ಕ್ಯಾರಿ ಬ್ಯಾಗ್ ಕೊಡು.
ಏ ಅಕ್ಕ, ಯಾಕ ಅದನ್ನ ಐದ್ ಕಿಲೋದ್ ಐತಿ.
ಏ ಇಲ್ಲ, ನಾವು ಏನು ಲೆಕ್ಕ ಇಲ್ಲ, ಒಣಗಿ ಗೊತ್ತ ಒಂದೇ ಕೋತಿ.
ಏ ಇದು ಕ್ಯಾನ್ ಏನು?
ಅಂತ ಯಾರು ತಂದಾರ ಅನ್ನ? ಇಲ್ಲಿ ನಮ್ಗ ತಂದಾರ ಅನ್ನ.
ಮತ್ತೆ ಮತ್ತೆ.
ಅಪ್ಪು ಚೈನಾ ಹುಷಾರ್.
ಏ ಕ್ಯಾರಿ ಬ್ಯಾಗ್ ಕೊಡು. ಇದ್ರ ಒಂದು ಬದ್ನಿಕಾಯಿ.
ಒಣಗ ಹಾಕಿದ ಬಟ್ಟೆಯನ್ನು ಒಂದನ್ನು ಬಿಡಬೇಡಿರಿ. ಯಾವ ನೀ ನೀ ಬ್ಯಾಗ್ ನೋಡಿ ಏನೋ ಅನ್ಬೇಡ, ಯಾಕಂದ್ರ ನಾನು ಒಮ್ಮೆ ಸಡನ್ಲಿ ತಯಾರದ್ನಲ್ಲ, ಹೊರಗಿದ್ದೆಲ್ಲ ಒಗದ್ ಬಿಟ್ಟಿನಿ, ಮಡ್ಜಿಲ್ಲ ಹೋಗ್ಕರ್ನ ಎಲ್ಲ. ನಾ ಹೆಂಗ್ ಹೋಗ್ತೀನಿ ಹಂಗ ಹೋಗ್ಕೊಂತಮ್ಮ ನೀನು.
ಆ ಚೋಟಿ ಗೆಳತಿಯರ್ ನೋಡವ್ರ ಹೆಂಗ್ ಹೊಂಟಾರ. ಗಟ್ಟಿ ಕಟ್ಟಿ ಹಾಕಮ್ಮ.
ಡೈರೆಕ್ಟ್ ಕೊಡೋರಲ್ಲ ಈಗ.
ಹ್ಮ್ ಮೊದಲ್ ತೋಟ ಆಮೇಲೆ ಕೊಳೂರು.
ಗಟ್ಟಿ ಕುಂದ್ರವ ಬಾಯ್ ರೀ.
ಅಪ್ಪು ಟಾಟಾ.
ಈಗ ಊರಿಗೆ ಹೊಂಟ್ರ ನೋಡ್ರಿ ಫ್ರೆಂಡ್ಸ್, ನಮ್ಮ ಮಹೇಶ್ ನಮ್ಮ ಮಮ್ಮಿ.
ಬರಾನ ತ್ರೀ ಮತ್ತೆ.
ಆಪಾತಿ ತೇ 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 ಅನನಿ ಪಾತಿಯೇ ಆಪಾತಿ ಖೂ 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 ಅಪಾತಿ ಗೋ ಅಪಾತಿ ಥೇ ಥೇ ತೇ ಅಪಾತಿಯೇ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಮತ್ತೆ ಸಂಜೆನಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನನ್ನ ಬ್ಯಾಗ್ ಒಂದು ಬಂದಿಲ್ಲ, ಯಾಕಂದ್ರ ಆ, ಈ ಕ್ಯಾನಲ್ ಮ್ಯಾಗ ಹಸಿ ರಸ್ತದ ಮ್ಯಾಗ ನಾವು ಬಂದೀವಿ ನೋಡ್ರಿ, ಹಂಗಾಗಿ ಬ್ಯಾಗ್ ತಗೊಂಡ್ ಬರ್ಲಿಲ್ಲ ನಾವು. ಎರಡು ಹುಡುಗರು ನಂದು ದೊಡ್ಡ ಟ್ರಾಲಿ ಆ ಶಿ ಚಿಶಾ ಆ ಖುಷಿ ಖುಷಿ ಅಂಬಾಕು ಶೂಟ್ ಕರ್, ಅಂಬಾಕು ಶೂಟ್ ಕರ್. ಹಾ ಕ್ಯಾ ಯಾಕಂತಂದ್ರ ಅದು ಟ್ರಾಲಿ ಬ್ಯಾಗ್ ದೊಡ್ಡದಾಗತ್ಲ, ಅದು ಬ್ಯಾಗ್ನಾಗ ನಂದು ನಿಂದ್ರಲ್ಲ ಅನ್ಕೊಂಡು ನಾವ್ ಅಷ್ಟೇ ಬಂದ್ವಿ. ಮಮ್ಮಿ ಮತ್ತ ನಮ್ಮ ಮನೆಯವ್ರು ಹೋಗ ಅವ್ರ ಜೊತೆಗೆ ನಮ್ಮ ಮಮ್ಮಿಯವ್ರು ಹೋಗಿ ಬ್ಯಾಗ್ ಏ ಒಮ್ಮೆ ಚೇಮರಿ ಚೇಮರಿ ದೇಕ್ರಿ ಬಸ್. ಅವು ನಮ್ಮ ಮಮ್ಮಿಯರ ಅವ್ರ ಜೊತೆಗೇನೆ ಹೋಗಿ ಮತ್ತ ಅಲ್ಲಿಂದ ಆ ಕಡೆ ಏನೈತಿ ಆ ಇದಕ್ ಹೋಗ್ಯಾರಿ, ಆ ಮುದ್ದೆ ಬಳಕ್ ಹೋಗಿ ನನ್ ಲಗೇಜ್ ಬ್ಯಾಗ್ ನ ತಗೊಂಬರಾಕತ್ತಾರ. ಈ ಸದ್ ಬಸ್ ಹೋಯ್ತ್ ನೋಡ್ರಿ. ಈ ಬಸ್ಸಿಗೆ ಮಮ್ಮಿ ಇವಾಗ ಇಳ್ಕೊಂಡಾರ. ಚಿನ್ನ ಹೋಗ್ಯಾನ್ರಿ ಲಗೇಜ್ ತರಾಕ. ಶ್ರೀನು ಅವ್ರ ಜೊತೆ ಹೋಗ್ಯಾರ, ಈಗ ಬರ್ತಾರ. ಚಾ ಚಾ ಹಾ ಚಾ ಏ ಸೈಡ್ ಏ ಸೈಡ್ ಚಲ್ ಅಮ್ಮಕ್ಕ ಶೂಟ್ ಕರ್ ಚಲ್ ಚಲ್ ಹಾ ಚಲ್. ಇಷ್ಟೊತ್ತನ ಒಂದ್ ಸ್ವಲ್ಪ ಹೊತ್ತು ಇವತ್ ನನಗ್ ರೆಸ್ಟ್ ಅಂತೇಳಿ ನಾನ್ ರೆಸ್ಟ್ ಮಾಡೀನಿ. ಸಿಕ್ಕಾಪಟ್ಟೆ ವಾತಾವರಣ ಭಾಳ ಚಂದ ಅನ್ಸುತ್ತ ಇಲ್ಲಿ. ನಮ್ಮ ಅಕ್ಕರ ಮನಿ ಕಡೆ ಪೇರಿಗೂಡ ಸುತ್ತಮುತ್ತ ಮನಿ. ನಮ್ಮ ಅಪ್ಪಾರ ಎಮ್ಮಿ ಕಾಸ್ಕೊಂಬಂದ ಎಮ್ಮಿ ಕಾಯ್ಕೊಂಡ್ ಬಂದಾರ. ಏ ಓಮ್ ವಾತಾವರಣ ಭಾಳ ಚಂದ ಅನ್ಸುತ್ತ. ಎಮ್ಮಿ ಕಟ್ಟ್ಯಾರಿ. ನಮ್ಮ ಅಕ್ಕ ಮನುಷ್ಯರ್ ದೊಡ್ಡವರು ಖುಷಿ ಮತ್ತ ಸ್ನೇಹ ಇಬ್ರು ಬಾಂಡೆ ತಿಕ್ಕಾಕತ್ತಾರ. ಎಷ್ಟು ಚಂದ ಅನ್ಸುತ್ತ ಇಮ್ಯಾಜಿನ್ ಮಾಡ್ರಿ. ಎಲ್ಲ ನಾವ್ ಹಿಂಗೆಲ್ಲ ಬಂದಾಗ ಇನ್ನೂ ಒಂದ್ ಎರಡ್ ಮೂರ್ ವರ್ಷದಿಂದ ಭಾಳ ಸಣ್ಣವ್ರು, ಏನು ಕೆಲಸ ಮಾಡ್ತಿದ್ದಿಲ್ಲ. ಈಗ ಇಷ್ಟು ದಂಡಿನ ಮನಿ ಬಾಂಡೆ ನಾವು ಮಧ್ಯಾಹ್ನ ಮತ್ ಪಾಯಸ ಅದೆಲ್ಲ ಮಾಡಿದ್ರು ನಮ್ಮ ಮನೆಯವ್ರು ಬಂದಿದ್ರು ಅಂತೇಳಿ ನಮ್ಮ ಅಕ್ಕಾರು. ಅವೆಲ್ಲ ಬಾಂಡೆ ಈಗ ಅವರೇ ತಿಕ್ಕಾಕತ್ತಾರ. ಎಷ್ಟು ಹೆಲ್ಪ್ ಆಗತ್ರಿ ನಮಗ ಅವ್ರ ಬಾಂಡೆ ತಿಕ್ಕಿದ್ರೆ. ಬಾಂಡೆ ಕಸ ಬಟ್ಟಿ ಇವು ಮೂರಕ್ಕೂ ಯಾವಕ್ಕೂ ಕೈ ಹಾಕಕ್ ಹೋಗಂಗಿಲ್ಲ ನಾವು. ಮತ್ತ ನಮ್ಮ ಅಕ್ಕ ಅಕ್ಕಿ ಯಾರಾದ್ರೂ ಒಂದ್ ಅಡ್ಗೆ ಮಾಡಿದ್ರು ಅಂತಂದ್ರ ಮುಗಿದೋತು ಕೆಲ್ಸ. ಎಷ್ಟು ಜನ ಅದೀವಲ್ಲ ಈಗ ಹುಡುಗರು ದೊಡ್ಡವರಾಗಿ ಸುಟ್ಟುನು ಅಷ್ಟು ಕೆಲ್ಸ ಮಾಡಂಗಾಗತ್ತ. ಓಮ ಆಯ ದೇಖೋ ಆಯಿ ಆಯಿ ಕೈ ಬಿಡ್ಲಿ ಗಾಡಿ ಇಲ್ಲ. ಹಾ ಜಾ ಆಯಿ ದೇಖೋ ಆಯಿ ಶ್ರೀ ಆಯ್ ಆರೆ ದೇಖೋ ಉಧರ್. ಚಲೋ ಚಲೋ ಜಾವ್ ಸ್ಲೋ ಸ್ಲೋ ಸ್ಲೋ. ಬಂದ್ ನೋಡ್ರಿ ಮಮ್ಮಿ. ಅವ ಇಸ್ಕೊಳಕ್ ಬಂದಂತ ಓಡಿ ಬರಕತ್ತಾನವ. ಅವ್ವ ಟಿಸಿ ಇಸ್ಕೊತಾನಲ್ಲ ಅದಕ್ಕ ಓಡಿ ಬಂದಾನವ. ಮೊದಲ ಓಡಿ ಬಂದಾನ.
ಕೊಟ್ಟು ಬಿಡ ಅವ್ನಿಗೆ, ಕೊಟ್ಟು ಬಿಡು. ಬಿದ್ದೆ ಬಿದ್ದಿತ್ತಲ್ಲ ಅವ್ರು ಬಂದ್ರೆ ಅಲ್ಲಿ ಅಲ್ಲೇ ಬೈತಾರ ಅವ್ರು.
ತಿಪ್ಪ್ಯಾಗ ಬಿದ್ದಿತ್ತದು ಅವ್ರದ್ದು, ತಿಪ್ಪ್ಯಾಗ ಬಿದ್ದಿತ್ತದು.
ಕೊಟ್ಟು ಬಿಡು, ಕೊಟ್ಟು ಬಿಡು, ಕೊಟ್ಟು ಬಿಡು. ನೀವು ಹೋಗಂಬ ತಗೋ, ಕೊಟ್ಟು ಬಾ ಅಣ್ಣಾರಿ, ಕೊಟ್ಟು ಬಾ. ನಡಿ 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 ನಡಿ.
ಅಯ್ಯೋ ಆ ಕಡೆ ಕಳಿಸ್ಬೇಡ ಅವನ್ನ, ಗಾಡಿ ಬರುತ್ತ.
ಏನ್ ಅದಿನ್ ನಡಿ. ಏ ಬರ್ಲ ಬರ್ಲ, ನೀ ಬರ್ಲ, ನನ್ನ ತಾಲಿ ಬರ್ಲ ನೀನು.
ತ್ಯಾ
ಬಾ, ನಾ ಹೋಗುಂಬರ ಅಲ್ಲಿ ಬಾಲ್ ಆಡ್ತಾರ, ಹೋಗುಂಬ ಅಲ್ಲಿ ಬ್ಯಾಟ್ ಆಡಲ್ಲೇ. ಮಾಡ್ದೆ ಅಂದ್ರೆ ನೀ ಕೊಟ್ಟು ಹೋಗ್ಬಿಡ್ತೀನಿ ನನಗೆ.
ಅವ ಹೊಡ್ಯಾಕತ್ಬಿಟ್ಟ ಟ್ಯಾ ಟ್ಯಾ ಅಂತ.
ನಾನು ಅಣ್ಣ ಇಬ್ರು ಕೂಡ ಎದ್ದಿಂದ್ರತ್ತಿ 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 ಎದ್ದಿಂದ್ರತ್ತಿ. ಏ ಬಿಡು ಬಿಡು, ಕತ್ಕೊಂಡೆ ಅಂದ್ರೆ ಎಮ್ಮೆ ತಲಿ ಬಂದಲ್ಲ ಇವ. ಓಮ
ಆ ಹುಡುಗ ಹೊಡ್ಯಾಕತ್ತಾನ
ಈಗ ನೋಡಲ್ಲ, ನಿನ್ ತಾಲ್ ಓಡ್ ಬಂದ್ರು. ಶ್ರೀ ಶ್ರೀ ಏ ಅಪ್ಪು, ಏ ಏ ಏ ಬಿಡು ಬಿಡು.
ಅಪ್ಪೆ ಅಂತ.
ಏ ಬಾಬಾ ದೇಕ್, ಮಾಮ ದೇಕ್, ಮಾಮ ದೇಕ್.
ಯೋ ಟಗರ್ ಬಂತ ಬೇ, ಮತ್ ಗುದ್ದಿತ್ತಂತಿನ.
ಇಲ್ಲಿ ನಿಂತು ತಪ್ಪ ಬಾ ಇದ್ರಿ.
ಏ ಏ ಬರಾಕತ್ತಾರಲ್ಲ ಅವ್ರು ಕಾಣಕತ್ತಾರ ಇಲ್ಲಿ.
ಏ ಟಗರಿ ಅಂತದೈತಿ ನೋಡಲ್ಲಿ.
ಕ್ಯಾಂಟನ್ ಮಗ ನೀನು.
ಏನ ಪ್ರವಾಸನ ಪ್ರವಾಸ ವಾಸಿ ಆರಾಮ್ ಒಂದ್ ಕೆಲ್ಸ. ಬರೇ ಪ್ರವಾಸನೇ ನೋಡ್ರಿ ನಮ್ಮ ಮಮ್ಮಿದ ಈಗ ಒಂದ್ ತಿಂಗಳ ಆತು.
ಈಗ ಹಿಡಿ, ಈಗ ಹಿಡಿ. ಎಲ್ಲಿ ಕೊಬ್ಬರಿ ಎಣ್ಣಿಲ್ದ ಪ್ರವಾಸ ಕೊಡ ಬಾ.
ಏ ಬುಳಕ್ಕ ಬುಳ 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 ಶೂಟ್ ಮಾಡ್ಯಾನ ಬುಳು.
ಓಯ್, ಅಕ್ಕಿ ಬಿದ್ರ ಮಾಡ್ತಿಬ್ರಿ ಬಸ್ಬೇಕು ಈಗ.
ಆರಾಮಾಗ್ ಮಾಡ್ಯಪ್ಪ,
ಆಯ್ಕು ಕರ್ ಆಯ್ಕು ಶೂಟ್ ಕರ್.
ಶೂಟ್ ಮಾಡ್ಯಪ್ಪ.
ಏ ನಮ್ ಶ್ರೀ ಮಾಡಿದ್ರು ಬುಳ್ರ ಯಾರ ಪಾಪ. ಮಾರ್ ಶ್ರೀ ಮಾರ್ ಶೂಟ್ ಮಾರ್. ಆಯ್ಕು ಶೂಕ್ ಆಯ್ಕು ಶೂಟ್ ಕರ್.
ಅಯ್ಯಯ್ಯ ಅಯ್ಯವ್ವ, ಅವ ಹಿಂಗ್ ಶೂಟ್ ಮಾಡಿದ್ರೆ ನಾವ್ ಬೀಳ್ಬೇಕ್ರಿ, ನಾವ್ ಶೂಟ್ ಮಾಡಿದ್ರ ಅವ ಬಿದ್ದು ಓಡಾಡ್ತಾನ.
ಹಾ ಹ್ಮ್ ಬಿದ್ದು ಯಾರ್ದ
ಎಷ್ಟ್ ನೋಡ್ರಿ.
ನೀ ಮಾಡಿ, ನೀ ಮಾಡು, ನೀ ಮಾಡಿ ಭೂತನ.
ಶ್ರೀ ಕೈಯನ್ನ ಇಸ್ಕೊಳವ್ ಈಗ ಓಡಾಡಿ ಆ ನಿಂದ ಓಡಾಡಿ ಓಡಾಡಿ. ಓಮ ತೆರಕು ಶೂಟ್ ಕರೆಗ.
ಅಯ್ಯಯ್ಯೋ,
ಬ್ಯಾಡ ಬ್ಯಾಡ ಬ್ಯಾಡ. ಅಯ್ಯೋ ಬೀಳಿಲ್ಲವ, ಶಾಣೆ ಅದಾನ.
ಮಣ್ಣ ಅದಾವ, ಹೆಂಗ್ ಬೀಳ್ತಾನ ಅವನು?
ಎಷ್ಟ್ ಶಾಣೆ ಐತಿ ನೋಡದು.
ಸಹಿತ ಹೆಂಗ್ ಮಾಡಿಲ್ಲ, ಹಂಗ ಮಾಡ್ದವ.
ಏ ಟಿಸ್ಕ್ಯಾ ತೆರಕು ಶೂಟ್ ಕರೆಗ. ಏ ಟಿಸ್ಕ್ಯಾ
ಯಾಕಂದ್ ಜಾಗ ನೋಡಿ ಬೀಳ್ತಾನ ತಡಿ.
ಆ ಶಿಟ್.
ನೋಡ್ರಿ ಹೆಂಗ್ ನಡ್ದೈತಿ ಇಬ್ರದ್ ಅವ್ವ ಮಗಂದು ಮಸ್ತ್.
ಏ ಓಮ ತೆರಕು ಶೂಟ್ ಕರೆಗ.
ನಿನ್ಗ ಮಾಡ್ತಾನವ.
ಮತ್ತೆ ಹಾಯ್ ಹಾಯ್
ಹಾಯ್, ಚೆನ್ನಾಗಿದೆಯೇ? ಬಟಾಬೇಲಿ ಎಲ್ಲಿ ಬೇಕಾದ್ರೂ ಕುಂದ್ರಿ, ಎಲ್ಲಿ ಬೇಕಾದ್ರೂ ನಿಂದ್ರಿ.
ಬಟಾ ಬೈಲು ಅಟ ಅಂಬ್ಲ ಬಟಾ ಬೈಲ್ ಅಟ ಅಂಬ್ಲ
ಹ ಹಾ ಅದಕ್ಕ ಎಲ್ಲಾರು ನೆರ್ಬೆಂಚ್ ಅಂತಾರ. ನಮ್ ಶಾರಾಮ್ ಸುತ್ತ ನೆರ್ಬೆಂಚಿಗೆ ಓಡ್ ಬಂದಾಳ ಇವತ್ತು. ವಲ್ಲ ಅನ್ನೇಕಿ ಒಲ್ಲೇವ
ಎಲೆ ಬಂಚಿ
ಬಟ್ಟಿಲ್ಲ ಅಂದಲ್ಲ, ನಾನು ತಗದೈತ ಒಕ್ಕಿನಾಗ ಅರ್ಧ ಬಿಚ್ಚಿ.
ಇಲ್ಲ. ಹೌದಾ, ಈಗ ಏಳಾಗೈತಿ, ಆರು ಬಸ್ಸಿಗೆ ಹೋಗತ್ತಿ. ಈಗ ಏಳಾಗೈತಿ, ಆರು ಬಸ್ಸಿಗೆ ಹೋಗತ್ತಿ.
ಹಲೋ, ನಾ ಬಂದ್ ನೋಡ್ತಮ್ಮ ಮನ್ಯಾಗ.
ಬ್ಯಾಟ್ ಬಾಲ್ ಆಡಾರ ನೋಡ್ರಿ, ಎಷ್ಟ್ ಮಂದಿ ಗೊಳೆ ಆಗ್ಯಾರ. ನಾ ಬರತ್ನಾಗು ಹಂಗ ಜಮಾ ಆಗಿದ್ರು. ಎಷ್ಟು ಖುಷಿ ನೋಡ್ರಿ. ವಾ, ಓಪನ್ ವಾತಾವರಣ ನೋಡ್ರಿ. ಎಲ್ಲಿ ಬೇಕಾದ್ರೂ ರಾಜ್ಯಾಂಗಳ ನೋಡ್ರಿ, ಎಲ್ಲಿ ಬೇಕಾದ್ರೂ ಕುಂದ್ರಿ, ಎಲ್ಲಿ ಬೇಕಾದ್ರೂ ನಿಂದ್ರಿ. ಅಲ್ಲಿ ನಮ್ಮ ಹುಡುಗಿಯರ್ ಬಾಂಡೆ ತಿಕ್ಕಾಗತ್ತಾರ್ರಿ.
ಬ್ಯಾಗ್ ತಗೊಂಡ ನಡಿತೇನೆ ಮುಂದ ಬಂದು ಇರ್ತೈತೆ ತುಂಬಿಲ್ಲ.
ಸಜ್ಜಿ ಮಾಡಿದ್ದು, ಚಾ ಪಾಣಿವು ಇದ್ದು ರೀ. ಹಂಗಾಗಿ ಹಾಲ್ ಕಾಸಿದ್ದು, ಚಾ ಮಾಡಿದ್ದು, ಚಾ ಕುಡ್ದಿದ್ದು. ನಮ್ಮ ಹುಡುಗಿಯರ್ ಇಬ್ರು ಈಗ
ಹಾ ಇಷ್ಟ ಮಾಡಕತ್ತಾರ. ಒಂದ ಐತ್ ಒಂದ್ ಹಳೇದ್ ಬಾಂಬ್ ಅದೇನಯಪ್ಪ ಬನ್ ಗನ್ನು
ಬನ್ ಬನ್
ಗನ್ ಗನ್
ಆ ಒಂದ್ ಇವ ಒಂದ್ ಅವ ಕಸ್ಕೊಂಡ್ ಓಡಾಡಕತ್ತಾರ ನೋಡು.
ನಾಳೆ ಹೊಸದ್ ಕೊಡ್ಸ್ಯಾರ ನಮ್ ಜಾತ್ರೆಗ.
ಅಲ್ಲಿ ಬಿದ್ದಿದ್ದದು
ಗನ್ ಬೇಡಾರ, ಈ ಮೂರ್ ಮಂದಿ ಅದಾರ.
ನಾಳೆಗ್ ಒಂದ್ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಹಾಕಿ ಒಂದ್ ಗನ್ ಕೊಡಿಸ್ತೇವ್.
<laughs> ಅವ ನೋಡಲ್ಲಿ ಅವ
ಪಪ್ಪ ನಾಳೆಗ್ ರೊಕ್ಕ ಕೊಡ್ತಾನಂತ. ಏನದ್ ಬಾಯಂದು
ಏನ ಕೊಬ್ಬರಿ ಕೊಬ್ಬರಿ ತಿನ್ನಕತ್ತಾನ.
ಸರು ಎಲಿ ಗಿಡ ಕಳ್ಸ್ಯಾನ ನೋಡು ಮಹೇಶ್.
ಹೌದಂತ ಯಾರು ಹಚ್ಬೇಕು? ಇವ್ರು ಯಾರು ಹಚ್ಬೇಕು?
ಸರಿ, ಇದು ಒಳಗೆ ಫ್ರಂಟ್ ಕ್ಯಾಮ್ರಾಕ ಟರ್ನ್ ಮಾಡಾಗಲ್ಲ, ಮತ್ ಬಂದ್ ಮಾಡಿ ಚಾಲು ಮಾಡ್ಬೇಕನ.
ಓ
ನುಗ್ಗಿಕಾಯ ಹ್ಞೂ, ಅದ್ರ ಕಿಲಿಕಾಯಲ್ಲಿ ಇಟ್ಟಿ.
ನಮ್ ತಂಗಿ ಬ್ಲಾಗ್ದೊಳಗ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಲೈಕ್, ಶೇರ್, ಕಮೆಂಟ್ ಮಾಡ್ರಿ.
ಏ ಹುಡುಗಿ, ಕಿಲಿಕಾಯಿ ಗೊತ್ತಿರ್ತ ನಿನಗ?
ಹ್ಞೂ, ಬ್ಯಾಗ್ನಾಗ ಇಟ್ಟ.
ನೋಡಿದಿ?
ನೋಡಿಲ್ಲ, ಅಲ್ಲೇ ಇಟ್ಟಿರ್ತೀವಿ ನಾವು.
ಎಲ್ಲೇ ಇಟ್ಟಿತಿ ಅಂತ ಗೊತ್ತೈತಾಳಂತ.
ನಮ್ಮ ಮೈದ್ನವ್ರು ಈಗ ಗೋವಾಕ್ ಹೊಂಟಾರ್ರಿ. ಲಗೇಜ್
ಹಳೆ ಗನ್ನು ಅವ ಕೊಡವಲ್ಲ, ಅದನ್ನ ಬಿಸಿ ಬಿಸಿ ಮಾಡ್ತಾನ ತಾತ
ಯವ್ವ ಮುಳ್ಳ ಯವ್ವ ಸರು ದೂರ ಒಕಡ್ತಾ ಇಲ್ಲ, ಒಕಡ್ತಿಂತ ಇಲ್ಲ ಅದನ್ನ. ಇವ್ರೇ ಇಲ್ಲೇ ಅಡ್ಡಾಡ್ತಾರ. ಯವ್ವ ಈ ಮುಳ್ಳು ನಡಬಾರ್ದು, ಕಾಲಾಗ ನಟ್ರ ಯವ್ವ ತಾಯಿ.
ತಾತ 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 ಅಂತ ನೋಡು.
ನೋಡ್ರಿ, ಈಗ ಊಟ ಮಾಡೀವಿ. ಊಟ ಮಾಡಿ ಜಾತ್ರೆ ಕಡೆ ಏನೇನ್ ಅದಾವು ಹೆಂಗ ಅಂತ ಹೇಳಿ ನೋಡ್ಕೋತ ಹೊಂಟೆವು. ಅಂಗಡಿ ಬಿಂಗಡಿ ಭಾಳ ಹಚ್ಚಿಲ್ಲ ಅಂತ ಅನ್ಕೋತೀನಿ. ನೋಡ್ರಿ, ಇಲ್ಲಿನೂ ಎಷ್ಟು ದೊಡ್ಡ ಮಾಲ್ ಐತಿ ನಮ್ಮೂರ್ ಮುಜಾಬಾದಾಗ. ಇದು ಒಂದೇ ಅಲ್ಲ, ಇನ್ನೊಂದ್ ಕಡೆ ಎಲ್ಲ ಮತ್ತೆ ಐತಿ. ಹೆಂಗ್ ನಾವು ವಿಶಾಲ್ ಮೇಘ ಮಠ ಅಲ್ಲಿ ಇಲ್ಲಿ ಹೋಗ್ತೀವಲ್ಲ ಆ ತರ. ಇಲ್ಲಿ ನೋಡ್ರಿ, ಇಲ್ಲಿ ಮುಂದೆ ಹೆಂಗ್ ಹೊಂಟಾರ.
ಏನು
ಸರಿ, ಗಟ್ಟಿ ಹಿಡ್ಕೊ ಅಪ್ಪು. ಕುದುರೆಗಳು ನೋಡ್ರಿ ಇಲ್ಲಿ ಸವಾರಿಗೆ ಹೊಂಟಾವ ಎರಡು.
ಆ ಕೂದಲ ಇರ್ತಾವ.
ನಾವು ಸಾಲಿ ಕಲ್ಲ ಬಂದಾಗ ಬಹಳ ದಿನಗಳ ಹಿಂದೆ ಇಲ್ಲೆಲ್ಲ ಅಡ್ಡಾಡ್ತಿದ್ವಿ. ಭಾಳ ವರ್ಷಗಳ ಹಿಂದನೆ ಅನ್ಬೇಕು, ಭಾಳ ವರ್ಷದಿಂದ ಇವೆಲ್ಲ ಅಡ್ಡಾಡಿವಿ ನಾವು.
ಯಾವ ಗಟ್ರ ಬಿದ್ದೆ ಅಂತ ಮತ್ತೇನು?
ನಾ ಯಾಕೆ ಗಟ್ಟರ್ನ ಬಿದ್ದೇಳಿ.
ಆ ಯಾಕ?
ಬಸವೇಶ್ವರ ದವಾಖಾನೆ, ಮತ್ತೊಂದು ದವಾಖಾನೆ ಐತಲ್ಲ ಇಲ್ಲಿ,
ಹಾ ಹ್ಮ್.
ದೊಡ್ಡವ್ರ ದವಾ.
ಶ್ರೀ
ಕೊಟ್ಬಿಡ ಯಪ್ಪ ತಮ್ಮಗ, ಕೊಟ್ಬಿಡು.
ಎಂತಿಂತ ಮನ್ಯಾಗ ಒಂದ್ ಏಳೆಂಟು ಅದಾವ ಅಲ್ಲಿ.
ಒಂದ್ ಹಳ್ಳಿ ಜಗಳ ಮಾಡ್ತಾರ ಅವ್ರ ಹುಡುಗರು. ಕೊಡ ಅಪ್ಪಾಜಿ, ತಮ್ಮ ಅಳಾಕತ್ತಾನ ಕೊಡ.
ಅವ್ ಎಂತದ್ ಕೊಟ್ರ ಆಡ್ತಾನವ.
ಚಿನ್ನ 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 ಅವ್ರಿಗೂ ಇರ್ಬೇಕು ಯಾವ ಯಾವ ಹಳಿ.
ಅಮ್ಮ ಇವ್ ಎಮ್ಮಿ ಡ್ಯೂಟಿಗೆ ಹೋಗಿ ಬಂದವ್ರಿ ಸದ್ಯಕ್ಕ. ನಮ್ಮ ಪಪ್ಪಾಜಿ ನೀನ್ ನೋಡಿಲ್ಲ ನಾವೇನ ಪಪ್ಪಾಜಿ? ಪಪ್ಪಾಜಿ ಅಪ್ಪಾಜಿ ಅದು ಮೊಬೈಲ್ ಮಮ್ಮಿದನ? ಗಾಳಿಗೆ ಅಪೋಸಿಟ್ ಕೂದ್ಲ ಹಾರಕತ್ತವ್ರಿ, ಮಮ್ಮಿ ಹಿಡ್ಕೊಂಡ್ ಕೂತಿರ್ತಾಳೆ ಹಿಂಗತಿ.
ಗಾಳಿಗೆ ಹಾಕ್ತಾವ. ಏಪು ಕೊಡುಬಾರ ಸಿರಿ.
ಶಾಣೆ ಅದನ್ ಕೊಡ್ತಾನ ಅವ ಅಪ್ಪಾಜಿ, ಶಾಣೆ ಅದನ್ ತಮ್ಮ ಕೊಡ್ತಾನ ನೋಡಿ ಸದ್ಯಕ್ಕೆ ಹೆಂಗ್ ಕೊಡ್ತಾನ.
ಅಲ್ಲಿ ಬ್ಯಾಟ್ ಆಡಲ್ಲ, ಎಲ್ಲ ತಕ್ಕೋಬೇಕಿಲ್ಲ. ಬ್ಯಾಟ್ ಆಡೋ ಹುಡುಗರ್ನ ಅದು.
ಕೊಟ್ಬಿಡಪ್ಪ, ಕೊಟ್ಬಿಡು.
ಹೌದಾ?
ಹಾ ಕೊಡ್ತಾನ ನೋಡಿ ಇಸ್ಕಾರಲ್ಲ. ಓಮಿ ಓಮಿ ಗುಂಡಿ.
ಬ್ಯಾಟ್ ಆಡೋ ಹುಡುಗರ್ನ ಅದು.
ಹೇಳ್ತೈತಿ ನಮ್ ಶ್ರೀನ ಗುಡ್ ಬಾಯ್ ಅದಾನ.
ಅಯ್ಯ ಎಲ್ಲೊಡ್ಗ ಎಟ್ ಕಿಸ್ಯಾಕತ್ ನೋಡವ.
ಹೌದು, ನಮ್ ಶ್ರೀ ಗುಡ್ ಬಾಯ್ ಅದಾನ.
ಹ್ಮ್ ಬಾರಿ ಗುಡ್ ಬಾಯ್.
ಅಂತ ಹುಡುಗರು ಏನ್ ಮಾಡಂಗಿಲ್ಲ.
ಯವ್ವ ನಿನ್ನ ಗುಡಕತ್ತಾನ ಬಂದಕ್
ಕೈ ನೋಡೋಣ
ಶರಮ.
ನಿನ್ನ ಗಾಡಿ
ಅಮ್ಮ ಗುಡಿಯಪ್ಪ, ಅಮ್ಮ ಗುಡಿ.
ಲೋಕಮ್ಮನ ಬ್ಯಾಟ್ ಆಡರ್ತ ಲೋಕಮ್ಮ, ಬ್ಯಾಟ್ ಆಡರ್ತ ಲೋಕಮ್ಮ, ಹೋಗಮ್ಮ.
ಮೂಗ ಮಾರಿ ಅಯ್ಯಯ್ಯೋ
ತುಷಾ
ಏನ್ ಮುಳ್ಳು ಹೋಗಿ ದೂರಗಿ.
ಮುಳ್ಳು ಕಾಲಾಗೈತಿ, ಇಲ್ಲೊಂದೈತಿ ನೋಡ್ ಮುಳ್ಳು.
ಎಷ್ಟ್ ಐಷಾರಾಮಿ ನೋಡ್ರಿ ಸದ್ಯಕ್.
ಟನ್ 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 ಟ- ಆ ಶಿ ಯಾಕ ಅವನ್ ಮಕ ನೋಡಲ್ ಸತ್ಯಾಕ, ಅವನ್ ಮಕ ನೋಡಲ್.
ಹ್ಮ್
ಯವ್ವ ಬೆಕ್ ಓಡಾಡ್ತಾವ ನೀವು ಹಂಗ. ಗೋಣ ಬ್ಯಾನಾಗೈತ್ ನೋಡ್ ಮಮ್ಮಿ ನಂದು. ಯಾಕನ ಯಾಕನ
ಇದೇನೇವ್ವ ನನ್ಗೆ ಉಚ್ಕೊಳಕ್ ಕೊಟ್ಟಿಲ್ಲ, ಏನು ಐತಿ ಐತಿ ಹೋಗಿ.
ನೀನ್ ಲಾಕ್ ಮಾಡಾಕತ್ತಿ ಮತ್ತ ಊಟ ಮಾಡೀವ್ರಿ ಎಲ್ಲಾರು ಮಸ್ತಾಗಿ ಊಟ ಮಾಡಿ ಮುಕ್ಕೊಳಕತ್ತಿ ನೋಡ್ರಿ.
ಹ್ಮ್ ವ್ಲಾಗ್ ಮಾಡತ್ತೀನಿ.
ನಮ್ ತಂಗಿ ಲಾಗ ಆಕಿನ ಮೊಬೈಲ್ ಚಾಲೂ ಐತಿ, ನಂದು ಈಗ ಎಡಿಟಿಂಗ್ ಚಾಲೂ ಐತಿ ನೋಡ್ರಿ ಫ್ರೆಂಡ್ಸ.
ಹ್ಮ್
ಇಬ್ಬರದು ಇಬ್ರು ಒಂದ ಮನ್ಯಾಗ ಇಬ್ರು ಲಾಗರ್ ಆಗಿದ್ದೆವು, ಇಬ್ರು ಯೂಟ್ಯೂಬ್ ಚಾನಲ್ ಆಗಿದ್ದೆವು.
ಒಬ್ಬ ಹಂಡ್ರೆಡ್ ಒಬ್ರು ಹಂಡ್ರೆಡ್ ಅಲ್ಲ ಹಂಡ್ರೆಡ್ ಮೀಟರ್ ಸ್ಪೀಡ್ ಒಳದಾಗ ಅದಾರ.
ನನ್ ಕಷ್ಟ ಆಕಿಗ ಅರ್ಥ ಆಗತ್ತ. ಅಯ್ಯೋ ಹಂಗೇನಿಲ್ಲ ಹಂಗೇನಿಲ್ಲ.
ಇಲ್ಲ.
ನಾನು ಫಸ್ಟ್ಗೆ ಎಲ್ಲಾರು ಮೊದಲು ಸ್ಲೋ ಆಗಿನೇ ಹೋಗಿ ಆಮೇಲೆ ಸ್ಪೀಡ್ ಆಗ್ತಾರ.
ಹ್ಮ್ ನಾವು ಸ್ಪೀಡ್ ಬಂದ್ ಸ್ಲೋ ಆದ್ವಿ,
ಸೊ ಇವಾಗ ಇರ್ಲಿ, ಮತ್ತೆ ಏನ್ ಮಾಡೋದು, ಸಿಚುವೇಶನ್ ಹೆಂಗ್ ಬರುತ್ತ ಹಂಗ
ಎಕ್ದಮ್ ಸ್ಪೀಡ್.
ಈ ಸಣ್ಣ ತಗೋ ತೆಲುಗು ಮಗಂತ ನಂಗ
ಹೋಗ್ಬೇಕ. ಅಂದ್ರ ಅಪ್ಪು ಕೂಡ ಕಷ್ಟಪಟ್ಟು ಏನೋ ಒಂದ್ ಮಾಡತ್ತಾಳ್ರಿ, ತಂಗಿಗೂ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ನಂದ್ರಾಗು ಸದ್ಯಕ್ಕ ಎಡಿಟಿಂಗ್ ಚಾಲು ನೋಡ್ರಿ, ತಲಿ ಒಂದ್ ನುಗ್ಸಾಕತೈತಿ.
ಮಮ್ಮಿ ಕೈ ಮ್ಯಾಗ ಬಿಡು, ಕೈ ಮಮ್ಮಿದು ಕೈ ಬ್ಯಾನ್ ಆಗತ್ತ, ನಿಂದು ಗೋಣ್ ಹಿಡ್ಕೊಳತಿ ತೆಲುಗು ತಗೋಲ್ಲ.
ನಾಳೆ ವಿಡಿಯೋ ಹಾಕ್ಬೇಕು ಅದಕ್ಕಂತೇಳಿ ಇವತ್ತು ಎಷ್ಟೊತ್ತಾದ್ರೂ ಪರವಾಗಿಲ್ಲ, ತಲಿ ನೋವು ಇದ್ರು ವಿಡಿಯೋ ಎಡಿಟಿಂಗ್ ಮಾಡತ್ತೀವಿ.
ಚೋಟೆ ಐತ್ ನೋಡು, ಅದ್ರ ಮ್ಯಾಗ ಮಕ್ಕೋ.
ಯಾವ್ದೇ ಕಷ್ಟ ಇರ್ಲಕ್ಕ ಶ್ರಮ ಪಡ್ಬೇಕು ನೋಡ್ರಿ, ಪ್ರತಿಫಲ ಸಿಗ್ತೈತಿ. ವಿಡಿಯೋ ಇಷ್ಟ ಆಗಿದ್ರ ಲೈಕ್, ಶೇರ್, ಕಮೆಂಟ್ ಮಾಡ್ರಿ.
ಹ್ಮ್ ಶೇರ ಕಮೆಂಟ್. ಓಕೆ, ನಮ್ಮ ಮಮ್ಮಿ ಎಲ್ಲಾರು ಇಲ್ಲಿ ಗೊಳೆ ಹಾಕೊಂಡ್ ಕೇಶಿ.
ಓಕೆ,
ಈ ಮನಿ ನಮಗೊಂಥರ ಇದು ಇದ್ದಂಗ್ರಿ, ಸೆಕೆಂಡ್
ಸೆಕೆಂಡ್ ತವ್ರ ಮನಿ.
ತವ್ರ ಮನಿ ನೋಡ್ರಿ.
ತವ್ರ ಮನಿ ಇದ್ದಂಗ. ಜಾ ಎಷ್ಟ್ ಮಂದಿ ಬಂದ್ರು ದಕ್ಕಸುತ್ತ
ಹ್ಮ್ ನೋಡ್ರಿ, ಎಲ್ಲರೂ ಇಷ್ಟೆಲ್ಲಾ ಕಷ್ಟಪಟ್ಟು ಇವತ್ತಾದ್ರೂ ಊಟ ಮಾಡಿ ಮಾಡ್ಬೇಕನ್ನೋದೊಂದು ಆ ತಂದೆಕ ಉದ್ಯೋಗ, ದುಡಿಯೋರ್ಗಿ ದುಡಿಯೋದು, ಮ ಏನಾರ ನೌಕರಿ ನೌಕರಿ ಮಾಡೋರು ಇರ್ತೈತಿ, ಇವ್ರ ಕೆಲಸ ಇದು ಐತಿ.
ಹಂಗ.
ಇಷ್ಟು ಅವರು ಶ್ರಮ ಪಟ್ಟು ಮಾಡ್ತಾರ. ಎಲ್ಲರೂ ಒಂದೊಂದು ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗಿ ಈಗ ಗುಡ್ ನೈಟ್.
ಓಕೆ ರೀ ಫ್ರೆಂಡ್ಸ, ಇಬ್ರಿಗೆ ಲಾಗ್ದೊಳಗ ಬಾಯ್ ಮಮ್ಮಿನೂ ಹೇಳಿದ್ಲು, ಅಕ್ಕನೂ ಹೇಳಿದ್ಲು ನೋಡ್ರಿ. ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ವಿಡಿಯೋನ. ಇಷ್ಟ ಆಗಿತ್ತಂದ್ರ ಲೈಕ್.
ನನಗ್ ನೋಡ್ರಿ, ಇಷ್ಟು ಮಂದಿ ಅದಾರ. ದಿನ ಎಲ್ಲರ್ಕಿನ್ನ ಮುಂದಾಗ ಕಾಟನ್ನ ಕೌದಿ ತಂದು ಹೋಗಿತಿದ್ರು. ಇವತ್ತಿನ ನನಗ್ ಹೊಚ್ಕೊಳಕ್ ಕೌದಿ ಕೊಟ್ಟಿಲ್ಲ.
ಕ್ಯಾಂಪ್ ಎಲ್ಲ ಮ್ಯಾಗ ಹೋಗೈತ್ರಿ.
ಹ್ಮ್
ನಿನ್ ನಿನ್ ಪ್ರೀತಿ ಮೊಮ್ಮಗಳ ಮ್ಯಾಗ ಹೇಳಿ.
ಅದೇ ಹೇಳಕತ್ತೀನ್ರಿ. ಈಗ ತೆಲುಗುಂಬು ಕೌದಿ ಕೊಡ್ತಿದ್ರು, ಒಂದ್ ಗಿಟ್ಟಿ ಬೇಡ ತೆಲುಗುಂಬ ಕೊಟ್ಟಾರ. ಎಲ್ಲರೂ ಸಣ್ಣ ದೊಡ್ಡರು ಒಂದೊಂದ್ ತೆಲುಗುಂಬ ಒಯ್ದಾರ ನೋಡ್ರಿ, ಹೆಂಗೈತಿ. ಎಲ್ಲರಿಗೆ ಹಾಯ್ ರೀ.
ನಮ್ಮನ್ನ ಇಲ್ಲಿ ಲಾಸ್ಟ್ ಹಾಕ್ಬಿಟ್ಟಾರ್ರಿ. ಇಂಥವು ದೊಡ್ಡ ದೊಡ್ಡ ಇರಿಬಿ ನನಗೆ ಅಂಜಿಕ್ಕಿ ರೀ.
ಏ ಅವಿ ಅವಿ ಹಂಗ ಒಡೆ ಮಂಕ್ಳು ಹಚ್ಚಿದ್ನೆ ಇಲ್ಲಿ ಮಲ್ಕೊಂಡನವ.
ಪಿಲ್ಲು ಬಾಯ್, ಪಿಲ್ಲು ಬಾಯ್. ನಾಚ್ಕೋತ ನಾನು ನನ್ನ ಕೂಸು ನೋಡ್ರಿ, ಅಡ್ಡು ಎಷ್ಟು ಚಂದ ಮಕ್ಕೊಂದ. ಅವ್ರ ಪಾಪ ಅವ್ರ ಪಪ್ಪನ ನಮ್ಮ ಶ್ರೀ ಬೇಡಿದ್ದೆ ಬೇಡಿದ್ದೆ ಇಲ್ಲ ಆಳ್ವೆ ಸದ್ದ ಹಾಕ್ತೀನಿ ತಡಿ.
ನಾ ಎಲ್ಲಿ ಅವ್ರಿಗೆ ಸೊಳ್ಳೆ ಕಡಿತಾವನ ಅಂತ ನಾ ಮಲ್ಕೋತೀನಿ.
ಬಂಗಾರ ಗುಂಡುಗಳು ಅವ್ರ ಅಪ್ಪನ ಬೇಡ್ತಾವೆ ಅಡ್ಡು ಪೆಪೆ ಪೆಪೆ ಅಂತ. ಎಲ್ಲಿ ಹೋಗೈತಾನ ನನ್ನ ಬಂಗಾರ ಈಗಿನ. ಬಾಯ್ ರೀ, ಬಾಯ್.